ಮಹಾಕುಂಭಮೇಳ ಒಂದು ಪ್ರತ್ಯೇಕವಾದ ಶಕ್ತಿವಂತವಾದ ಸಮಾರಂಭ, ಒಂದು ದಿವ್ಯವಾದ ಹಬ್ಬ ಅಂತ ಕೂಡ ಅಂದುಕೊಳ್ಳಬಹುದು. ಎಷ್ಟೊಂದು ಸಾಧುಗಳು, ಆಧ್ಯಾತ್ಮಿಕ ಗುರುಗಳು, ನಾಗಸಾಧುಗಳು, ವೈಷ್ಣವರು, ಶಾಕ್ತರು ಮತ್ತು ಲಕ್ಷಾಂತರ ಮಂದಿ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಕಾರಣದಿಂದ ಒಂದು ಪ್ರಭಾವಶಾಲಿಯಾದ ಸಾಮೂಹಿಕ ಶಕ್ತಿ ಕ್ಷೇತ್ರ ಸೃಷ್ಟಿಯಾಗತ್ತೆ. ಈ ಪ್ರಕಂಪನಗಳು ಎಲ್ಲ ಕಡೆ ವಿಸ್ತರಿಸಿ ವ್ಯಕ್ತಿಗಳಿಗೆ ಅಲ್ಲದೆ ಸಾಮೂಹಿಕ ಚೈತನ್ಯಕ್ಕೆ ಕೂಡ ಪ್ರಯೋಜನವನ್ನು ಏರ್ಪಡಿಸುತ್ತದೆ ಅಂತ. ಈ ಪ್ರಭಾವದಿಂದ ಭೂಮಿ ಮೇಲೆ ಫ್ರೀಕ್ವೆನ್ಸಿ ಹೆಚ್ಚಾಗತ್ತೆ. ಆಧ್ಯಾತ್ಮಿಕವಾಗಿ ಅಷ್ಟು ಶಕ್ತಿವಂತವಾದದ್ದು ಈ ಮಹಾಕುಂಭಮೇಳ. ಯೋಗತತ್ವಶಾಸ್ತ್ರದಲ್ಲಿ ಇಡಾ ಪಿಂಗಳ ಮತ್ತು ಸುಷುಮ್ನಾ ನಾಡಿಗಳಿಗೂ ಪ್ರಯಾಗರಾಜನಲ್ಲಿನ ತ್ರಿವೇಣಿ ಸಂಗಮದ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಕೂಡುವಿಕೆ, ಇವುಗಳ ಮಧ್ಯೆ ಒಂದು ಸುಂದರವಾದ ಅವಿನಾಭಾವ ಸಂಬಂಧ ಇದೆ. ತ್ರಿವೇಣಿ ಸಂಗಮದಲ್ಲಿ ಮೂರು ನದಿಗಳು ಕಲೆತು ಒಂದು ಪವಿತ್ರ ಸ್ಥಳ ಸೃಷ್ಟಿಯಾದ ಹಾಗೆ Sushumna Kriya Yoga ಸಾಧನೆಯಲ್ಲಿ ಇಡಾ ಪಿಂಗಳ ನಾಡಿಗಳ ಶಕ್ತಿಗಳು ಸುಷುಮ್ನಾ ನಾಡಿಯಲ್ಲಿ ಕಲೆಯುತ್ತವೆ ಅಂತ. ಈ ಕ್ರಮದಲ್ಲಿ ಆಧ್ಯಾತ್ಮಿಕ ಚೈತನ್ಯ ಜಾಗೃತವಾಗಿ ಆಧ್ಯಾತ್ಮಿಕ ಬೆಳವಣಿಗೆಗೆ ದಾರಿ ಮಾಡಿ ಕೊಡತ್ತೆ. 12 ವರ್ಷಗಳಿಗೆ ಒಂದು ಬಾರಿ ಮಹಾಕುಂಭಮೇಳ ಏನಕ್ಕೆ ನಡೆಯುತ್ತೆ ಅಂದರೆ, ಸೂರ್ಯನು, ಚಂದ್ರನು, ಬೃಹಸ್ಪತಿ ಅಂದರೆ ಗುರು ಒಂದು ವಿಶೇಷವಾದ ಗ್ರಹಗಳ ಕೂಡುವಿಕೆಯ ಆಧಾರದಿಂದ ಸಂಭವಿಸುತ್ತೆ. ಈ ಪ್ಲಾನೆಟರಿ ಅಲೈನ್ಮೆಂಟಿಂದ ಭೂಮಿ ಮೇಲೆ ಬರೋ ಆಧ್ಯಾತ್ಮಿಕ ಶಕ್ತಿ ಪ್ರವಾಹವನ್ನು ಚೆನ್ನಾಗಿ ಹೆಚ್ಚಿಸುತ್ತದೆ. ಈ ಸಮಯದಲ್ಲಿ ಕಾಸ್ಮಿಕ್ ಎನರ್ಜೀಸ್ ಅತ್ಯಂತ ಪ್ರಭಾವಶಾಲಿಯಾಗಿ ಇರುತ್ತವೆ ಅಂತ. ಕುಂಭಮೇಳ ವಾತಾವರಣದಲ್ಲಿ Sushumna Kriya Yoga ವನ್ನು ಮಾಡುವುದರಿಂದ ಸುಷುಮ್ನಾ ಕ್ರಿಯಾ ಯೋಗಿಗಳು ಈ ಹೈ ಎನರ್ಜೀಸನ್ನು ಚೆನ್ನಾಗಿ ಪಡೆಯಬಹುದು. ಆಧ್ಯಾತ್ಮಿಕ ಪುರೋಭಿವೃದ್ಧಿಯನ್ನು ವೇಗವಂತವಾಗಿ ಕೂಡ ಮಾಡಿಕೊಳ್ಳಬಹುದು. Sushumna Kriya Yoga ಮತ್ತು ಕುಂಭಮೇಳದ ಮಧ್ಯೆ ಆಳವಾದ ಸಂಬಂಧವಿದೆ. ಈ ಎರಡರ ಲಕ್ಷ್ಯವೇ ಆಧ್ಯಾತ್ಮಿಕ ಪರಿವರ್ತನೆ.
Kumbh Mela ವಿಶ್ವಶಕ್ತಿಯನ್ನು ತುಂಬಿದ ಬಾಹ್ಯ ಪವಿತ್ರ ಪ್ರದೇಶವನ್ನು ನಮಗೆ ಕೊಟ್ಟರೆ, Sushumna Kriya Yoga ನಮಗೆ ಆ ಶಕ್ತಿಯನ್ನು ಅಂತರ್ಗತವಾಗಿ ಆಕರ್ಷಿಸಿ ಆಧ್ಯಾತ್ಮಿಕ ಜಾಗೃತಿ ಮತ್ತು ಮೋಕ್ಷ ಸಂಪಾದಿಸಲು ಅವಸರವಾದ ಕ್ರಮಶಿಕ್ಷಣವನ್ನು ಕೊಡುತ್ತೆ. ನೀವು ಈ ವಿಧವಾಗಿ ಕೂಡ ಅರ್ಥ ಮಾಡಿಕೊಳ್ಳಬಹುದು. Kumbh Mela ಒಂದು ಬಾಹ್ಯ ತೀರ್ಥಯಾತ್ರೆ, ಆದರೆ Sushumna Kriya Yoga ಅನ್ನುವುದು ಅಂತರ್ಗತ ತೀರ್ಥಯಾತ್ರೆ. ಈ ಬಾಹ್ಯ ಮತ್ತು ಅಂತರ್ಗತ ಸಮ್ಮೇಳನವು ಆಧ್ಯಾತ್ಮಿಕ ಶಿಖರಗಳನ್ನು ಚೆನ್ನಾಗಿ ಸಾಧ್ಯವಾಗಿಸುತ್ತದೆ. ಆದ್ದರಿಂದ ಜನವರಿ 14ರಿಂದ ಫೆಬ್ರವರಿ 26ರವರೆಗೂ ಈ 45 ದಿನಗಳು ಒಂದು ದಿನವೂ ಕೂಡ ಬಿಡದೆ ನೀವೆಲ್ಲರೂ ತಪ್ಪದೆ ಸುಷುಮ್ನಾ ಕ್ರಿಯೆಯನ್ನು ಮಾಡಬೇಕು. ಮಾಡ್ತೀರಾ ಅಲ್ವಾ? ಮಂಗಳಂ, ನಿತ್ಯ ಶುಭ ಮಂಗಳಂ.